ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ನಮಸ್ತೆ, ನಮಸ್ಕಾರ. ಹೇಗಿದ್ದೀರಾ? ನಾನು ಗಣೇಶ್ ಚರಣ್. ಸ್ನೇಹಿತರೆ, ನಾಳೆ 8 ಗಂಟೆಯಿಂದ 10 ಗಂಟೆವರೆಗೆ ರಾತ್ರಿ ಬಾನಿನಲ್ಲಿ ಒಂದು ಚಮತ್ಕಾರ ನಡೆಯುತ್ತಿದೆ. ನೋಡಲಿಕ್ಕೆ ಮರಿಬೇಡಿ, ಅದು ಕಂಡ್ರೆ ನೋಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಹೆಚ್ಚಿನವರು ಎಲ್ಲ ಕೇಳ್ತಿದ್ರು ನಾಳೆ ಜಗತ್ತಿನ ಅಂತ್ಯ ಆಗ್ತದ ಅಂತ. ಅದಕ್ಕೆ ಸರಿಯಾಗಿ ರುಬ್ಲಿಕ್ಕೆ ಕೆಲವೊಂದು ಕನ್ನಡ ಮುಟ್ಟಾಳ ಚಾನೆಲ್ಗಳು ಕೂಡ ಅವರಿಗೆ ಟೆನ್ಷನ್ ಕೊಡೋದು, ಹೆದರ್ಸೋದು ಬಿಟ್ಟರೆ ಬೇರೆ ಎಂತ ಗೊತ್ತಿಲ್ಲ ಅವರಿಗೆ. ಅಂತ ಚಾನೆಲ್ಗಳನ್ನು ಧಿಕ್ಕಾರ ಮಾಡಿ ಸ್ನೇಹಿತರೆ, ಕ್ಯಾಕರಿಸಿ ಉಗಿರಿ ಅಂತ ಚಾನೆಲ್ಗಳಿಗೆ. ನೋಡ್ಲಿಕ್ಕೆ ಹೋಗಬೇಡಿ, ಜೆನ್ಯೂನ್ ಆಗಿರುವಂಥ ಚಾನೆಲ್ಗಳನ್ನು ಮಾತ್ರ ನೋಡಿ ಸ್ನೇಹಿತರೆ. Astroids ಅಂದರೆ ಒಂದು ಕ್ಷುದ್ರಗ್ರಹದ ಆಗಿರುವಂತಹ ಒಂದು ವ್ಯವಸ್ಥೆ, ಕಲ್ಲಿನ ಆಕೃತಿಯಲ್ಲಿರುತ್ತದೆ. ಹಲವಾರು ಸಂಯುಕ್ತಗಳನ್ನು ಒಳಗೊಂಡಂತಹ ರಚನೆಗಳಿರುತ್ತವೆ ಅದರಲ್ಲಿ ಸ್ನೇಹಿತರೆ. ಅದು ಒಂದು 10 ಕಿಲೋಮೀಟರ್ ಅಂದರೆ ಅಷ್ಟರ ಮುಟ್ಟಿನ ಅಗಲವಾಗಿರುವಂಥದ್ದು ಇದೆ, 10,000 ಕಿಲೋಮೀಟರ್ ಅಗಲವಾಗಿರುವಂಥದ್ದು ಕೂಡ ಇದೆ. ಆದರೆ ಇಲ್ಲಿಂದ ಭೂಮಿಯಿಂದ ಅದರ ನಾವು ನಮ್ಮ ವ್ಯೂ ಆಫ್ ಪಾಯಿಂಟ್ ಏನಿದೆ, ಭೂಮಿಯಿಂದ ಗಮನಿಸಿದಾಗ ಚಿಕ್ಕ ಕಲ್ಲಿನ ರೀತಿಯಲ್ಲಿ ನಮಗೆ ಭಾಸವಾಗ್ತದೆ ಸ್ನೇಹಿತರೆ. ಅದು ಭೂಮಿಗೆ ಅಪ್ಪಳಿಸೋದಿಲ್ಲ, ಭೂಮಿಯ ಗುರುತ್ವ ವಲಯದ ಬಳಿಗೆ ಅದು ಬರುವುದಿಲ್ಲ. ಯಾಕಂದರೆ ಚಂದ್ರ ಎಲ್ಲಿದ್ದಾನೋ ಚಂದ್ರನಿಗಿಂತಲೂ 6 ಲಕ್ಷ ಕಿಲೋಮೀಟರ್ ದೂರದಲ್ಲಿ ಅದು ಭೂಮಿಯ ವಲಯ ಏನಿದೆ, ಭೂಮಿ ಹೋದಂಥ ಜಾಗ ಏನಿದೆ ಸೂರ್ಯನ ಸುತ್ತ ಸುತ್ತುವಾಗ ಆ ಜಾಗದಲ್ಲಿ ಹೋಗ್ತದೆ. ಆವಾಗ ಭೂಮಿಗೆ ಹಿಟ್ ಮಾಡೋದಿಲ್ಲ, ಯಾರು ಗಾಬರಿ ಆಗಬೇಡಿ. ಆದರೆ ಬಾನಿನಲ್ಲಿ ಅಂತಹ ಚಮತ್ಕಾರ, ಆ ಖಗೋಳ ಸೌಂದರ್ಯ ನಾಳೆ ಅಕಸ್ಮಾತ್ ನೋಡಲಿಕ್ಕೆ ಸಿಕ್ಕಿದರೆ ನೋಡೋದನ್ನು ಮರಿಬೇಡಿ ಸ್ನೇಹಿತರೆ. ಶುಭವಾಗಲಿ, ಶುಭವಾಗಲಿ. Good luck, bye.